ಎಷ್ಟೇ ಪ್ರಯತ್ನ ಪಟ್ಟರೂ ನಾವು weightloss ಮಾಡೋಕ್ಕಾಗ್ತಾನೇ ಇಲ್ಲ. ಏನೇ ತಿಂದರೂ ನಾವು ದಪ್ಪ ಆಗ್ತಾಯಿದ್ದೀವಿ ಹೊರತು ಸಣ್ಣ ಆಗ್ತಿಲ್ಲ. ಹೆಲ್ತಿಯಾಗಿ ಲೈ ಫುಡ್ನ ನಾವು ಹೇಗೆ ತಗೊಳ್ಳೋದು ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ ಪ್ರತಿದಿನ ಬೆಳಗ್ಗೆ ಈ ಮಾಲ್ಟ್ನ ಕುಡಿತಾ ಬನ್ನಿ. ಇದನ್ನ ನಾವು ಮನೆಯಲ್ಲೇ ಒನ್ ಟೈಮ್ ಇನ್ವೆಸ್ಟ್ ಮಾಡಿ ನಾವು ಆರು ತಿಂಗಳವರೆಗೂ ಒಂದು ಬ್ರೇಕ್ಫಾಸ್ಟ್ನ ನಾವು ರೆಡಿ ಮಾಡ್ಕೋಬೋದು. ನಾ ಈ ವಿಡಿಯೋನ ಫುಲ್ಲು ಎಲ್ಲೂ ಮಿಸ್ ಮಾಡದೆ ನೋಡಿ. ಪ್ರತಿ ನಾವು ಇಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಪದಾರ್ಥಗಳನ್ನ ಯೂಸ್ ಮಾಡೋದ್ರಿಂದ ಯೂಸ್ ಮಾಡಿ ಮಾಡಿರೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದಿದೆ. ಹಾಗಾದರೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಎಲ್ಲ ಥರ ಕಾಳುಗಳನ್ನು ಇನ್ನೂರೈವತ್ತು ಗ್ರಾಮ್ ಅಂದರೆ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಕೆಲವೊಂದನ್ನು ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಅದೆಲ್ಲ ನಾನು ವೀಡಿಯೋ ಫಸ್ಟಿಗೇ ನಿಮಗೆ ಟೈಪ್ ಮಾಡಿ ಹಾಕಿದ್ದೀನಿ, ನೋಡ್ಕೋಬೋದು. ಇಲ್ಲಿ ಪ್ರತಿಯೊಂದು ಐಟಮನ್ನು ನೀಟಾಗಿ ತೊಳೆದು ಬೇರೆ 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 ನಾವು ಬಿಸಿಲಲ್ಲಿ ಅದನ್ನ ಒಣಗಿಸಿ ನಂತರ ಅದನ್ನ ನಾವು ಚೆನ್ನಾಗಿ ಒಂದು ಕಬ್ಬಿಣದ ಬಾಣಲಿಲೋ ಅಥವಾ ನಿಮ್ಮ ಮನೇಲಿ ಮಡಿಕೆದು ಬಾಣಲಿ ಇದ್ದರೆ ಅದರಲ್ಲಾದ್ರೂ ಸರಿ ಹುರ್ಕೊಂಡು ನೀಟಾಗಿ ಸಮ ಒಂದು ಅದು ಸೀಬಾರ್ದು, ಸೀದೋಗೋ ಥರ ನೋಡಿಕೊಂಡು ನೀಟಾಗಿ ಅದು ಹದವಾಗಿ ಹುರಿದು ಎತ್ತಿಟ್ಕೋಬೇಕು. ಪ್ರತಿಯೊಂದು ಐಟಮ್ನು ಅಷ್ಟೇ ನಾವು ಹುರಿಬೇಕು, ಎಲ್ಲನೂ ಅಷ್ಟೇ ತೊಳೆದಿರಬೇಕು. ನಾವಿಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಪದ್ ಕಾಳುಗಳನ್ನ ಯೂಸ್ ಮಾಡಿರೋದ್ರಿಂದ ಎಲ್ಲ ಥರ ಕಾಳನ್ನು ನಾವು ಡೈಲಿ ಸೇವಿಸೋಕ್ಕಾಗಲ್ಲ. ಆದ್ದರಿಂದ ಎಲ್ಲ ಥರ ಕಾಳನ್ನು ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ನಾವು ಅದನ್ನ ನಾವು ತಗೊಳ್ಳೋದ್ರಿಂದ ಬಾಡಿಗೆ ತಂಪು ಮತ್ತು weightloss ಮಾಡೋದಕ್ಕೆ ತುಂಬಾ ಹೆಲ್ಪ್ ಹೆಲ್ಪ್ ಮಾಡುತ್ತೆ. ಯಾಕೆಂದರೆ ಇದರಲ್ಲಿ ಪೌಷ್ಟಿಕಾಂಶಗಳು ದೇಹವನ್ನು ಗಟ್ಟಿಯಾಗಿ ಇಡುವುದು ಮಾತ್ರ ಅಲ್ಲದೆ ಹಲವಾರು ಆರೋಗ್ಯಗಳ ಪ್ರಯೋಜನವನ್ನು ಈ ಮಲ್ಟಿಗ್ರೇನ್ ಪೌಡರು ಹೊಂದಿರುತ್ತೆ. ಡೈಜೆಷನ್ ತುಂಬ ಬೇಗ ನಮಗೆ ಡೈಜೆಷನ್ ಆಗುತ್ತೆ. ಈ ರಾಗಿಯಲ್ಲಿ ನಮಗೆ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಆರೋ ಕರುಳಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ತುಂಬಾ ಹೆಲ್ಪ್ ಮಾಡುತ್ತೆ. ಇದ್ರಲ್ಲಿ ಡಯಾಬಿಟಿಸು ಮತ್ತು ಕೊಲೆಸ್ಟ್ರಾಲ್ ಇರೋರಿಗೆ ಮತ್ತು weightloss ಮಾಡೋರಿಗೆ ತುಂಬಾ ಇದು ಪ್ರಯೋಜನ ಅಂತಲೇ ಹೇಳ್ಬೋದು. ನಮಗೆ ಇವಾಗ ನೋಡ್ಬೋದು ಎಲ್ಲ ಅಂಗಡಿಗಳಲ್ಲೂ ಹೆಲ್ತ್ ಮಿಕ್ಸು ನಮಗೆ ಸಿಕ್ಕೇ ಸಿಗುತ್ತೆ. ಬಟ್ ಅದರಲ್ಲಿ ಗೊತ್ತಿಲ್ಲ ನಮಗೆ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರಾ ಅಥವಾ ಕೆಮಿಕಲ್ ಇರುತ್ತಾ, ಕೆಮಿಕಲ್ ಹಾಕಿರ್ತಾರೆ, ಏನೂ ಗೊತ್ತಿರಲ್ಲ. ಅದ್ರ ಬದಲಿಗೆ ನಾವು ಐನೂರು ರೂಪಾಯಿಗೆ ಅರ್ಧ ಕೆ ಜಿ, ಸಾವಿರ ರೂಪಾಯಿಗೆ ಒಂದು ಕೆ ಜಿ ಎಷ್ಟೆಷ್ಟೋ ದುಡ್ಡು ಕೊಟ್ಟು ತೊಗೊಂಡು ತೊಗೊಳೋದ್ರಿಂದ ನಮಗೆ ಒಂದು ಟೂ ಮಂತ್ಸು ಬರಲ್ಲ, ಒನ್ ಮಂತ್ಸು ಬರಲ್ಲ. ಅದ್ರ ಬದಲು ನೀವು ಒಂದೂವರೆ ಸಾವಿರ ಎರಡು ಸಾವಿರ ಖರ್ಚು ಮಾಡಿ ನೀವು ಮನೇಲೇ ನಿಮಗೆ ಬೇಕಾಗಿರುವಂತಹ ಕಾಳುಗಳನ್ನ ಸೇರಿಸಿ ಮಾಡೋದ್ರಿಂದ ನಮಗೆ ತುಂಬ ದಿನ ಬರುತ್ತೆ ಇದು. ಒಂದು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಗೆಲ್ಲ ಒಂದು ಆರು ಸೇರು ಏಳು ಸೇರಷ್ಟು ನಿಮಗೆ ಪೌಡರು ಸಿಗುತ್ತೆ. ಹೆಚ್ಚು ಕಮ್ಮಿ ಅಂದರೆ ನೀವು ಆರು ತಿಂಗಳು ಯೂಸ್ ಮಾಡಿ ಕುಡಿಬೋದು.
ಇದರಲ್ಲಿ ಯಾವುದೇ ಕೆಮಿಕಲ್ನ ನಾವು ಆ್ಯಡ್ ಮಾಡಿಲ್ದಿರೋದ್ರಿಂದ ಇದನ್ನ ಮಕ್ಕಳಿಗೆ ಮಕ್ಳಿಗೂ ಸಹ ಅದ ಕೊಡ್ಬೋದು, ಏಜ್ ಆಗಿರೋರ್ಗೂ ಕೊಡ್ಬೋದು. ಏಜ್ ಆಗಿರೋರಿಗೆ ತುಂಬ ಮೂಳೆ ನೋವು ಎಲ್ಲ, ಕ್ಯಾಲ್ಶಿಯಮ್ ಕಮ್ಮಿಯಾಗಿ ಮೂಳೆ ನೋವೆಲ್ಲ ಬರ್ತಿರುತ್ತೆ. ಈ ಪೌಡರ್ನ ನಾವು ಕೊಡೋದ್ರಿಂದ ಅದು ಕಮ್ಮಿ ಆಗುತ್ತೆ. ಅಥವಾ ಇವಾಗ ಇವಾಗಿನ ಜನ್ರೇಷನ್ ಮಕ್ಳಿಗೆ ಕೊಡೋದ್ರಿಂದ ಮುಂದೆ ಬರೋ ಪ್ರಾಬ್ಲಮ್ನ ನಾವು ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ನಮ್ಮ ಆರೋಗ್ಯ ನಮ್ಮ ನಮ್ಮ ಕೈಯಲ್ಲೇ ಇರುತ್ತೆ. ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇವಾಗಿನ ಕಾಲದ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಾವು ಎಷ್ಟೋ ಅಂದರೆ ನಾವೆಲ್ಲ ಥರ ಕಾಳುಗಳ್ನು ಯೂಸ್ ಮಾಡಿ ಸಾಂಬಾರು ಮಾಡೋದ್ರಾಗಿರ್ಬೋದು ಅಥವಾ ಅದನ್ನ ನಾವು ಸ್ಟೀಮ್ ಮಾಡಿ ತಿನ್ನೋದ್ರಾಗಿರ್ಬೋದು, ನಾವು ಮಾಡೋದೇ ಮಾಡೋಕ್ಕೆ ಹೋಗೋದೇ ಇಲ್ಲ. ಅದ್ರ ಬದಲು ನೀವು ಒಂದು ದಿನ ನೀವು ಟೈಮ್ನ ಇದಕ್ಕೆ ಅಂತ ಸ್ಪೆಂಡ್ ಮಾಡಿದ್ರೆ ನೀವು ಸಿಕ್ಸ್ ಮಂತು ಮಾತಾಡೋಂಗೆ ಇಲ್ಲ. ಸಿಕ್ಸ್ ಮಂತು ಆರೋಗ್ಯವಾಗಿ ಹೆಲ್ತಿ ಡ್ರಿಂಕ್ಸ್ನ ಕುಡ್ಕೊಂಡು ನೀವು ಕುಡ್ಕೊಂಡು ಲೈಫ್ನ ಲೀಡ್ ಮಾಡ್ಬೋದು. ಇದಕ್ಕೆ ನಾವು ಅಕ್ಕಿ ಒಂದು ಬಿಟ್ಟು ಪ್ರತಿಯೊಂದು ಐಟಮ್ನು ಸೇರಿಸಿದ್ದೀವಿ. ನ ಇದಕ್ಕೆ ನಾನು ಹುರ್ಗಡ್ಲೆ ಹಾಕಿಲ್ಲ ಮತ್ತು ಉದ್ದಿನಬೇಳೆ ಹಾಕಿಲ್ಲ. ಅದೆರಡನ್ನ ಬಿಟ್ಟು ಇನ್ನೆಲ್ಲ ಥರ ಕಾಳುಗಳ್ನು ಹಾಕಿದ್ದೀವಿ. ಡ್ರೈ ಫ್ರೂಟ್ಸಲ್ಲಿ ನೀವು ವಾಲ್ನಟ್ಟು ಮತ್ತು ಬಾದಾಮಿನ ಹಾಕ್ಕೊಳ್ಳಿ, ಇನ್ನು ಯಾವ ಡ್ರೈ ಫ್ರೂಟ್ಸು ಹಾಕಬೇಡಿ. ಇನ್ನು ಸೀಡ್ಸ್ ಅಂತ ಬಂದರೆ ಅಗಸೆ ಬೀಜ ಮತ್ತು ಪಂಪ್ಕಿನ್ ಸೀಡ್ಸು, ವಾಟರ್ ಮೆಲನ್ seeds ಮತ್ತು ಸೂರ್ಯಕಾಂತಿ ಬೀಜ ಇಷ್ಟನ್ನು ಹಾಕ್ಕೊಳ್ಳಿ. ಕಾಳುಗಳು ಎಲ್ಲ ಥರ ಕಾಳನ್ನು ಹಾಕ್ಕೊಳ್ಳಿ. ಹುಳ್ಳಿ ಕಾಳನ್ನು ಬೇಕಾದ್ರೆ ನೀವು ಹಾಕ್ಕೋಬೋದು, ನಾನಿಲ್ಲಿ ಹಾಕಿಲ್ಲ. ಆಮೇಲೆ ನೀವು ಸೊಪ್ಪು, ಸೊಪ್ಪಲ್ಲಿ ನೀವು ನುಗ್ಗೆ ಸೊಪ್ಪು ಹಾಕ್ಬೋದು, ಮತ್ತು ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೋಬೋದು, ಸೀಬೆ ಎಲೆನ ಒಣಗಿಸಿ ಹಾಕ್ಬೋದು. ಒಟ್ನಲ್ಲಿ ನೀವು ಏನೇ ಹಾಕೋದಿದ್ರೂ ಸೊಪ್ಪು. ಆಮೇಲೆ ಮತ್ತು ಮುಟ್ಟಿದರೆ ಮುನಿ ಸೊಪ್ಪನ್ನು ಹಾಕ್ಕೋಬೋದು, ತುಂಬಾ ಹೆಲ್ತ್ಗೆ ಅದು ಒಳ್ಳೆಯದು. ಮತ್ತು ಒಂದಲ್ಗ ಸೊಪ್ಪನ್ನ ಹಾಕ್ಕೋಬೋದು. ಆ ಸೊಪ್ಪುಗಳು ನನಗೆ ಸಿಗದೇ ಇರೋ ಕಾರಣ ನಾವು ಹಾಕಿಲ್ಲ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದ್ರ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ಲೇ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಎಲ್ಲ, ಮೆಂತ್ಯ ಮತ್ತು ಮೆಂತ್ಯ, ಬಾರ್ಲಿ, ಜೋಳ ಮತ್ತು ಬಿಳಿ ತಗಣಿಕಾಳು, ಕೆಂಪು ತಗಣಿಕಾಳು, ಬಟಾಣಿ ಮತ್ತು ಹಸಿರು ಬಟಾಣಿ ಮತ್ತು ಬಿಳಿ ಬಟಾಣಿ, ಆಮೇಲೆ ರಾಜ್ಮ, ಮೂರು ಥರ ರಾಜ್ಮ ಸಿಗುತ್ತೆ, ಮೂರು ಥರ ರಾಜ್ಮನೂ ಹಾಕ್ಕೋಬೋದು. ಡಬ್ಬಲ್ ಬೀನ್ಸು ಮತ್ತು ಸೋ ಇದು ಬಾರ್ಲಿ, ಸೀಮೆ ಅಕ್ಕಿ, ಆಮೇಲೆ ಇದು ಆಮೇಲೆ ಕಡಲೆಕಾಳು, ಕಡಲೆ ಬೀಜ, ಕಡಲೆಬೇಳೆ, ಹೆಸರು ಬೇಳೆ ಮತ್ತು ಇದು ರಾಗಿ. ರಾಗಿನ ನೀವು ರಾಗಿನ ನೀವು ಒಂದು ಫಸ್ಟು ಕಾಳುಗಳನ್ನೆಲ್ಲ ಹುರಿದು ಒಂದು ಸೆಪ್ರೇಟು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಹಾಕಿ ಹುರಿತಾ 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 ಅಲ್ಲಲ್ಲೇ ನೀವು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳಿ. ಬರೀ ಕಾಳುಗಳನ್ನೇ ಒಂದು ಪಾತ್ರೆಯಲ್ಲಿ ಹಾಕಿ. ಸಿರಿಧಾನ್ಯ ಸಿರಿಧಾನ್ಯ ಸಾಮೆ, ಊದ್ಲು, ಅರ್ಕ, ಸಾಮ್ ಇದು ಕೊರ್ಲು ಮತ್ತು ನವಣೆ, ಸಜ್ಜೆ ಈ ಮತ್ತು ರಾಗಿ ಇಷ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಎಷ್ಟು ಕಾಳನ್ನ ನಾವು ಹುರಿದು ಒಂದು ಪಾತ್ರೆಯಲ್ಲಿ ಇಡ್ತೀವಿ ಅಷ್ಟೇ ಸಮ ಪ್ರಮಾಣವಾಗಿ ಸಿರಿಧಾನ್ಯಗಳಿರಬೇಕು. ರಾಗಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸಿರಿಧಾನ್ಯನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ. ನೀವೀಗ ಒಂದು ಪಾತ್ರೆ ತುಂಬ ನೀವು ಸಿರಿ ಇದು ಕಾಳುಗಳು ಆಗಿದೆ ಅಂದರೆ ಅದು ಎರಡು ಪಾತ್ರೆಯಷ್ಟು ನಾವು ಸಿರಿಧಾನ್ಯ ಮತ್ತು ರಾಗಿನ ಮಿಕ್ಸ್ ಮಾಡಿ ತೊಗೋಬೇಕಾಗುತ್ತೆ. ಯಾಕೆಂದರೆ ನಮಗೆ ಡೈಜೆಷನ್ ಆಗಬೇಕು. ಎಲ್ಲ ಥರ ಕಾಳುಗಳನ್ನ ಹಾಕಿ ಹಾಕಿರೋದ್ರಿಂದ ಒಬ್ಬೊಬ್ರಿಗೆ ಡೈಜೆಷನ್ ಆಗಲ್ಲ. ಆದ್ದರಿಂದ ನಾವು ಸ್ವಲ್ಪ ರಾಗಿನ ನಾವು ಡಬಲ್ ಮಾಡಿಕೊಂಡ್ರೆ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಅಂತ ಅಷ್ಟೇ. ನೀವು ನಮಗೆ ಅಷ್ಟೊಂದು ಬೇಡ, ನಾವು ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು. ಒಂದು ಸೇರು ರಾಗಿ ತಗೊಂಡು ಅದರಲ್ಲಿ ನೀವು ಇನ್ನೂರೈವತ್ತು ಇನ್ನೂರೈವತ್ತು ಗ್ರಾಮ್ ನಾವು ಕಾಳುಗಳು ತೊಗೊಂಡಿದ್ವಿ ಎರಡು ಸೇರು ರಾಗಿಗೆ. ನೀವು ಒಂದು ಸೇರು ರಾಗಿ ತೊಗೊಳ್ತೀವಿ ಅಂತಂದರೆ ಒಂದು ಒಂದು ನೂರೈವತ್ತು ಗ್ರಾಮಷ್ಟು ಕಾಳುಗಳನ್ನ ತೊಗೊಳ್ಳಿ. ನಿಮ್ಮ ಮನೇಲೇ ಕಾಳುಗಳೆಲ್ಲ ಇರುತ್ತೆ, ಅದನ್ನ ಅದನ್ನ ಫಸ್ಟು ತೊಗೊಳ್ಳಿ. ಇಲ್ಲದೇ ಇರೋದನ್ನ ನೀವು ಹೊರಗಡೆ ಅಂಗಡೀಲಿ ಪರ್ಚೇಸ್ ಮಾಡಿ ತೊಗೊಂಡು ಫಸ್ಟು ಸ್ವಲ್ಪ ಮಾಡಿ ನೀವು ಟೇಸ್ಟ್ ನೋಡಿ, ನಿಮಗೆ ಹೆಲ್ತಲ್ಲಿ ಏನಾದರೂ ಚೇಂಜಸ್ ಕಾಣ್ತಿದೆಯಾ ಅಂತ ನೋಡಿ, ನಿಮ್ಗೆ ಏನಾದ್ರು ಅಡ್ಜಸ್ಟ್ ಆಯಿತು ಅಂದರೆ ಆಮೇಲೆ ಬೇಕಾದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ನೀವು ಜಾಸ್ತಿ ಮಾಡ್ಕೋಬೋದು. ಆಮೇಲೆ ಇದು ಮಟ್ಕ ಕಾಳು ಅಂತ ಎಲ್ಲ ಥರ ಅಂಗಡೀಲಿ ಸಿಗುತ್ತೆ, ಇದನ್ನ ಮಿಸ್ ಮಾಡಬೇಡಿ, ಇದನ್ನು ಹಾಕ್ಕೊಳ್ಳಿ. ಹೆಸ್ರು ಕಾಳು, ಮಟ್ಕ ಮತ್ತು ಮೆಂತ್ಯ ಇದಿಷ್ಟು ಮಿಕ್ಸ್ ಮಾಡದೆ ಹಾಕ್ಕೊಳ್ಳಿ. ಅಕ್ಕಿ ಒಂದು ಯಾವುದೇ ಕಾರಣಕ್ಕೂ ಸೇರ್ಸೋಕೆ ಹೋಗಬೇಡಿ. ಅಕ್ಕಿ ಒಂದು ಬಿಟ್ಟು ಇನ್ನು ಪ್ರತಿಯೊಂದು ಐಟಮ್ನು ಸೇರಿಸಿ ನೀಟಾಗಿ ಹುರಿರಿ. ತುಂಬ ಅಂದರೆ ನೀವು ಗ್ಯಾ ಗ್ಯಾಸ್ನ ಹಚ್ಬಿಟ್ಟು ಅಲ್ಲೋಗೋದು ಇಲ್ಲೋಗೋದು ಮಾಡಬೇಡಿ. ಒಂದು ಐಟಮ್ ಸೀದೋದ್ರೂ ಇಡೀ ನಮ್ಮ ಮಾಲ್ಟೆ ಇದು ಟೇಸ್ಟೇ ಹೊರ್ಟೋಗುತ್ತೆ, ಇಡೀ ಮಾಲ್ಟೆ ವೇಸ್ಟ್ ಆಗುತ್ತೆ. ಇಡೀ ದಿನ ಪೂರ್ತಿ ಬಿಸಿಲಲ್ಲಿ ಇದನ್ನ ಒಣಗಿಸ್ಬೇಕು. ಒಣಗ್ಸಿದ ನಂತರ ಇದನ್ನ ನೀವು ಬೆಳಿಗ್ಗೆ ನೀವು ಬಿಸಿಲಿಗೆ ಹಾಕಿದ್ರೆ ಸಂಜೆವರೆಗೂ ಒಣಗಬೇಕು. ತುಂಬ ಬಿಸಿಲಿದ್ರೆ, ತುಂಬ ಬಿಸಿಲಿಲ್ಲ ಅಂದರೆ ಅದು ಎರಡು ದಿನ ಒಣಗಿಸ್ಬೇಕಾಗುತ್ತೆ. ತುಂಬ ಬಿಸಿಲಿದ್ರೆ ಒಂದೇ ದಿನ ಸಾಕು. ಬೆಳಗ್ಗೆಯಿಂದ ಸಂಜೆವರೆಗೂ ಒಣಗಿಸಿ ಸಂಜೆ ನೀವು ಇದನ್ನೆಲ್ಲ ಹುರಿದು ಆವಾಗ ನೀಟಾಗಿ ಆವಾಗಲೇ ಮಿಲ್ ಮಾಡಿಸ್ಬೇಡಿ. ಹುರಿದು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಇಟ್ಟುಬಿಡಿ. ಮೇಲ್ಗಡೆ ನೀವೇನು ಅದಕ್ಕೆ ಮುಚ್ಚಕ್ಕೆ ಹೋಗಬೇಡಿ. ನೆಕ್ಸ್ಟು ಬೆಳಗ್ಗೆ ಪ್ರ ಮಾರನೇ ದಿನ ಎದ್ದ ತಕ್ಷಣ ಹೋಗಿ ನೀವು ಮಿಲ್ ಮಾಡಿಸ್ಕೊಂಡು ಬಂದು ಜರಡಿ ಆಡಿ ನೀವು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡು ನೀವು ಡೈಲಿ ಪ್ರತಿದಿನ ಸೇವಿಸ್ಬೋದು. ನೀವು ಇದನ್ನು ನೀವು ಒಂದು ಪೌಡ್ರನ್ನ ರೆಡಿ ಮಾಡ್ತೀನಿ ಅಂತಂದರೆ ನಿಮಗೆ ಒಂದು ದಿನ ಬೇಕೇ ಬೇಕು, ಫುಲ್ ಡೇ ಬೇಕೇ ಬೇಕು. ನೀವು ಹಿಂದಿನ ದಿನ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತಂದು ಇಟ್ಕೊಂಡು ನೈಟೇ ಎಲ್ಲನೂ ನಿಮಗೆ ಏನು ಜಾಗ ದೊಡ್ಡದಿದ್ದರೆ ತೊಳೆದು ನೀವು ಒಣಯಾಕೆ ನೀವು ಒಣಗಿಸ್ಬೋದು. ಬೆಳಗ್ಗೆ ಎದ್ದು ಬಿಸ್ಲಿಗೆ ಹಾಕ್ಬೋದು. ಇಲ್ಲ ನೈಟೆಲ್ಲ ತಂದಿಟ್ಕೊಂಡು ಮಾರನೇ ದಿನ ಬೆಳ ಬೆಳಗ್ಗೆ ಎದ್ದಿದ ತಕ್ಷಣ ತೊಳೆದು ತೊಳೆದು ನೀವು ಒಂದೊಂದು ಐಟಮ್ನು ಬಿಸ್ಲಿಗೆ ಒಣಗಾಕಿ ಅದು ಸಂಜೆವರೆಗೂ ಒಣಗುತ್ತೆ. ಒಣಗಿದ ಮೇಲೆ ನೀವು ಅಲ್ಲೇ ತಗೊಂಡು ಪ್ರತಿಯೊಂದು ಐಟಮ್ನು ಹುರಿದು ಪ ಇದು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿಟ್ಕೊಂಡು ಪೌಡ್ರ್ ಮಾಡಿಸ್ಬೋದು. ನಾವು ಈ protein ಪೌಡ್ರನ್ನ ನಾವು ಸೇವಿಸಿದ್ರೆ ನಮಗೆ ಬಾಡಿಲಿ ನಮ್ಗೆ ಗೊತ್ತಿಲ್ಲದೇ ಚೇಂಜಸ್ ಆಗ್ತಾ ಹೋಗುತ್ತೆ. ನಮಗೆ ಊಟ ತಿಂದಮೇಲೆ ಒಂಥರ ಭಾರ ಅನಿಸ್ತಿರುತ್ತೆ, ನಮಗೆ ಒಂದು ಏನೋ ಒಂಥರ ಓಡಾಡೋಕ್ಕಾಗಲ್ಲ, ನಮಗೇನು ಕೆಲಸ ಮಾಡೋಕ್ಕೆ ಆಗಲ್ಲ, ಆ್ಯಕ್ಟಿವಾಗಿ ಇರೋಕ್ಕೆ ಆಗಲ್ಲ ಅಂತಂದರೆ ಈ ಪೌಡ್ ಇದನ್ನ ನೀವು ಕುಡೀರಿ. ಬೆಳಿಗ್ಗೆ ಟೈಮು ಕುಡಿದ್ಮೇಲೆ ನೀವು ಯಾವುದೇ ರೀತಿ ಊಟನೇ ಆಗಲಿ ಏನೂ ತಿನ್ನೋಕ್ಕೆ ಹೋಗಬೇಡಿ. ಇದನ್ನ ನೀವು ಒಂದು ದೊಡ್ಡ ತ ಪಾತ್ ಏನು ಗ್ಲಾಸಲ್ಲಿ ಮಾಡಿಕೊಂಡು ಕುಡೀರಿ. ನೀವು ಬೇಕಾದ್ರೆ ಇದಕ್ಕೆ ನೆನೆಸಿದ ಸಬ್ಜಾ ಸೀಡ್ಸ್ನ ಹಾಕ್ಕೊಂಡು ಕುಡಿಬೋದು. ಕುಡಿದ್ಮೇಲೆ ನೀವು ಊಟ ಗೀಟ ಏನೂ ಮಾಡೋಕ್ಕೆ ಹೋಗಬೇಡಿ. ಇನ್ನೇನಿದ್ರು ಮಧ್ಯಾಹ್ನಕ್ಕೆ ಊಟ ಮಾಡಿ. ಸಣ್ಣ ಆಗಬೇಕು ಅನ್ನೋರು, ದಪ್ಪ ಆಗಬೇಕು ನಾವು ಅಂತ ಅನ್ನೋರು ಇದನ್ನು ಕುಡಿದ್ಮೇಲೆ ಊಟ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಶುಗರ್ ಇರೋರ್ಗಂತೂ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರುವಷ್ಟು ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿರೋದು. ದಯವಿಟ್ಟು ಏನಾದರೂ ಇದರಲ್ಲಿ ನಾನು ಮಾಡಿರೋದ್ರಲ್ಲಿ ಏನಾದ್ರು ತಪ್ಪಿದರೆ ಅಥವಾ ಏನಾದರೂ ಚೇಂಜಸ್ ಇದ್ದರೆ ದಯವಿಟ್ಟು ನನಗೆ ಹೇಳಿ. ಏನಾದರೂ ತಪ್ಪಿದರೆ ಏನೂ ತಿಳ್ಕೊಳ್ಳೋಕೆ ಹೋಗಬೇಡಿ. ಪ್ರತಿಯೊಂದು ಐಟಮ್ನು ನಾವು ಹುರಿದಾದ್ಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ನಾವು ಇಡೀ ರಾತ್ರಿ ಹಂಗೇ ಬಿಟ್ಬಿಡಿ, ಅದು ಚೆನ್ನಾಗಿ ಆರಬೇಕು. ನೀವು ಹುರ್ದಿದ ತಕ್ಷಣ ಮಿಲ್ ಮಾಡಿಸ್ಬಿಟ್ರೆ ಹಿಟ್ಟು ನಮಗೇನು ಮಲ್ಟಿಗ್ರೇನ್ ಪೌಡರು ಅದು ಕಪ್ಪಾಗಿಬಿಡುತ್ತೆ. ಆವಾಗ ನಮಗೆ ಟೇಸ್ಟು ಚೆನ್ನಾಗಿರಲ್ಲ. ಅದು ಚೆನ್ನಾಗಿ ಆರಿದ ನಂತರ ನಾವು ಪೌಡ್ರ್ ಮಾಡಿಸಿದಾಗ ಅದು ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನಾವು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೆಕ್ಸ್ಟು ಇಲ್ಲಿ ಒಣಶುಂಠಿನ ಒಂದು ಕುಟಾಣಿ ತಗೊಂಡು ಕುಟ್ಟಿ ಸ್ವಲ್ಪ ತರಿತರಿಯಾಗಿ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಕೊನೆಯಲ್ಲಿ ನಾವು ರಾಗಿನ ಹುರಿ ಹುರ್ಕೋಬೇಕು. ನಾನು ಹೇಳಿದ್ನಲ್ಲ ಹಾಗೆ ನೀವು ಎಷ್ಟು ಕಾಳುಗಳನ್ನ ಸಮ್ ಪ್ರಮಾ ತಗೊಂಡಿರ್ತೀರೋ ಅಷ್ಟೇ ಪ್ರಮಾಣದಷ್ಟು ರಾಗಿನ ನಾವು ತಗೋಬೇಕಾಗುತ್ತೆ. ರಾಗಿನೂ ಎಲ್ಲ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಕೆಂಪಾಗೋವರೆಗೂ ಹುರಿದು ಹುರಿದು ಇಟ್ಕೊಳ್ಳಿ. ನೆಕ್ಸ್ಟು ನಾವಿಲ್ಲಿ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಬೇವಿನ ಸೊಪ್ಪು ಸ್ವಲ್ಪ ಸ್ವಲ್ಪ ತೊಗೊಳ್ಳಿ. ಬೇವಿನ ಸೊಪ್ಪು ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಕುಡಿಯೋಕ್ಕಾಗಲ್ಲ. ನೆಕ್ಸ್ಟು ನೋಡಿ, ನಾವು ನೈಟು ಹುರಿದು ಈ ಥರ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಇಟ್ಬಿಟ್ಟಿದ್ದೀವಿ ಎರಡನ್ನೂ. ಇನ್ನೇನಿದ್ರು ನೆಕ್ಸ್ಟು ಮಿಲ್ ಮಾಡಿಸಿದ್ದೀವಿ. ನೋಡಿ, ಮಿಲ್ ಮಾಡಿಸಿ ಆದಮೇಲೆ ನಾವು ಜರಡಿ ಆಡಿದ್ಮೇಲೆ ನಮಗೆ ಪೌಡ್ರು ಈ ಈ ಥರ ಬರುತ್ತೆ. ತುಂಬಾ ಟೇಸ್ಟ್ ಘಮ ಘಮ ಅಂತಿರುತ್ತೆ. ನೀವು ಪ ಮಿಲ್ ಮಾಡ್ಸೋಕೆ ಹೋಗ್ಬೇಕಾದ್ರೆ ಒಂದು ಮೂರು ಏಲಕ್ಕಿ ಕಾಯಿನ ಹಾಕ್ಕೊಳ್ಳಿ ಅಷ್ಟೇ, ಇನ್ನೇನು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಏಲಕ್ಕಿ ಕಾಯಿ ಜಾಸ್ತಿ ಹಾಕಬೇಡಿ, ಒಂದು ಮೂರು ಮೂರರಿಂದ ನಾಲ್ಕು ಅಷ್ಟೇ. ನೋಡಿ, ಇದು ಪೌಡ್ರಲ್ಲಿ ರೆಡಿ ಆದಮೇಲೆ ನಾವಿಲ್ಲಿ ಈ ಪೌಡ್ರನ್ನು ನಾವು ಯೂಸ್ ಮಾಡಿ ಹೇಗೆ ನಾವು ಇದು ಮಾಲ್ಟನ್ನ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನೀವು ಎಷ್ಟು ಜನ ಸೇವಿಸ್ತಿದ್ದೀರಾ ಅಷ್ಟು ಲೋಟ ನೀರನ್ನ ತಗೊಳ್ಳಿ. ನಾನಿಲ್ಲಿ ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ. ಸೊ ಮೂರು ಚೊಂಬು ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಆರು ಸ್ಪೂನು ಮಾಲ್ಟನ್ನ ಹಾಕೋತಾ ಇದ್ದೀನಿ.
ಮಾಲ್ಟನ್ನ ಹಾಕಿದ್ದಾದಮೇಲೆ ಒಂದು ಸ್ಪೂನ್ ಸಮ ಸಹಾಯದಿಂದ ಎಲ್ಲ ನೀಟಾಗಿ ಗಂಟಿಲ್ದಿರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ನೀವು ಒಲೆ ಮೇಲಿಡಿ. ನೀವು ಬೇ ಇದನ್ನ ನೋಡಿ ಎಷ್ಟೇ ಹೊತ್ತಿಟ್ಟರೂ ಇದು ಕೆನೆ ಮೇಲ್ಗಡೆ ನೀವು ಕಾಯಿಸಿ ಇಟ್ಟ ಮೇಲೆ ಕೆನೆ ಬರುತ್ತೆ ಒಂದೊಂದು ಪೌಡ್ರು. ಇದು ಬರಲ್ಲ, ಕೆನೆ ಕೆನೆ ಬರಲ್ಲ. ನೀವು ಹೆಂಗೆ ಕಾಯಿಸಿಟ್ಟಿರ್ತೀರೋ ಅದೇ ತಿಕ್ನೆಸ್ಸಲ್ಲಿರುತ್ತೆ, ಹಾಗೆ ಇರುತ್ತೆ. ಮೇಲ್ಗಡೆ ಕೆನೆ ಬಂದರೆ ಒಂಥರ ಕುಡಿಯೋದಕ್ಕೆ ಏನೋ ಒಂಥರ ಆಗುತ್ತೆ, ಬಟ್ ಇದು ಆ ಥರ ಬರಲ್ಲ. ಚೆನ್ನಾಗಿ ನಾವು ಮಾಮೂಲಿ ರಾಗಿ ಅಂಬಲಿ ಮಾಡೋದು ಗೊತ್ತೇ ಇರುತ್ತೆ. ಇದನ್ನ ಚೆನ್ನಾಗಿ ಕುದಿಸಿ ಸ್ವಲ್ಪ ಆರಿದ ಮೇಲಾದ್ರು ಕುಡಿಬೋದು, ಇಲ್ಲ ಸ್ವಲ್ಪ ಬೆಚ್ಚಗಿರುವಾಗಲೂ ಕುಡಿಬೋದು. ನಿಮ್ಗೆ ಹೇಗೆ ಬೇಕೋ ಹಾಗೆ ಕುಡಿಬೋದು. ಇದಕ್ಕೆ ನೀವು ಮಜ್ಜಿಗೆ ಬೇಕಾದರೂ ಆ್ಯಡ್ ಮಾಡ್ಕೊಂಡು ಕುಡಿಬೋದು. ಸಬ್ಜಾ ಸೀಡ್ಸ್ನ ನೆನೆಸಿ ಹಾಕ್ಕೊಂಡು ಕುಡಿಬೋದು. ನಿಮಗೆ ನಮಗಿನ್ನೂ ಗಟ್ಟಿ ಬೇಕು ಅಂದರೆ ಮಾಡ್ಕೋಬೋದು, ಇನ್ನೂ ತೆಳು ಬೇಕು ಅಂದರೂ ಮಾಡ್ಕೋಬೋದು. ನಿಮಗೆ ರುಚಿಗೆ ಅನುಗುಣವಾಗಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಕುಡಿಬೋದು. ಇದಕ್ಕೆ ಬೆಲ್ಲ ಸೇ ಸೇವಿಸಬೇಡಿ, ಸೇರಿಸ್ಬೇಡಿ. ಬೆಲ್ಲ ಮಕ್ಳಿಗೆ ಸೇರಿಸ್ಕೊಡಿ. ನೀವು ಕುಡಿಯೋದಾದರೆ ಉಪ್ಪನ್ನು ಸೇರಿಸ್ಕೊಂಡು ಕುಡೀರಿ. ನಾನು ಇಲ್ಲೊಂದು ಸ್ಪೂನು ಸಬ್ಜಾ ಸೀಡ್ಸ್ನ ನೆನೆಯೋಕೆ ಹಾಕಿದ್ದೆ, ಅದನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಆ ಗಂಜಿನ ಹಾಕ್ಕೊಂಡು ನಾನಿಲ್ಲಿ ಕುಡಿತೀನಿ ಅಷ್ಟೇ, ಊಟ ಏನೂ ಮಾಡಲ್ಲ. ಇನ್ನೇನಿದ್ರು ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ವ್ಯೂಸ್ ಬರ್ತಿದೆ, ಸಬ್ಸ್ಕ್ರೈಬರೇ ಆಗ್ತಿಲ್ಲ. ದಯವಿಟ್ಟು ನಿಮ್ಮ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ. Thank.